ಸರ್ಕಾರದ ಗ್ಯಾರಂಟಿ ಯೋಜನೆಯಿಂದ ಕುಟುಂಬದ ಆರ್ಥಿಕ ಅಭಿವೃದ್ಧಿ ಹೆಚ್ಚಾಗಿದೆ ಎಂದ ಶಾಸಕ ಗೋಪಾಲಕೃಷ್ಣ ಬೇಳೂರು. ಆನಂದಪುರದ ಬಸ್ ನಿಲ್ದಾಣದಲ್ಲಿ ಸೋಮವಾರ ರಾತ್ರಿ ನಡೆದ ಇಪ್ಪತ್ತ ನಾಲ್ಕೂವರೆ ಕೋಟಿಗೂ ಅಧಿಕ ವೆಚ್ಚದ ವಿವಿಧ ರಸ್ತೆಗಳ ಕಾಮಗಾರಿಯ ಶಂಕುಸ್ಥಾಪನೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ವಿರೋಧ ಪಕ್ಷದ ನಾಯಕರು ಹಾಗೂ ಮಾಜಿ ಶಾಸಕರ ವಿರುದ್ಧ ಗುಡುಗಿದ ಕಾಂಗ್ರೆಸ್ ಪಕ್ಷದ ಮುಖಂಡರು. ಶಂಕುಸ್ಥಾಪನೆ ಹಾಗೂ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಪ್ರಮುಖರೆಂದರೆ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್, ಆಚಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಕಲಿಮುಲ್ಲಾ ಹಾಗೂ ಆನಂದಪುರ ಉಪಾಧ್ಯಕ್ಷ ರೂಪಕಲಾ ನಾಗರಾಜ್, ಸದಸ್ಯರಾದ ಗಜೇಂದ್ರ ಯಾದವ್, ಸಿರಿಜಾನ್, ಲಲಿತಮ್ಮ ಹಾಗೂ ಪಕ್ಷದ ಮುಖಂಡರಾದ ಸೋಮಶೇಖರ್ ಲಾವಗೆರೆ, ಚೇತನ್ರಾಜ್ ಕಣ್ಣೂರು, ಗಣಪತಿ ಕಳಸೆ, ಚಂದ್ರಪ್ಪ ಹಾಗೂ ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ದಾಸ್ಕೊಪ್ಪ, ಬಾಬುಲ್ ಸಾಬ್, ಶರತ್ ನಾಗಪ್ಪ, ಆನಂದ ಅರಟೆ, ಎನ್ ಉಮೇಶ್, ಮಂಜುನಾಥ್ ದಾಸ್ಕೊಪ್ಪ ಹಾಗೂ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು. ಅಭಿವೃದ್ಧಿ ಪರ್ವದ ಹೆಸರಿನಲ್ಲಿ ಮಾತನಾಡಿ ಗುಡುಗಿದ ಚೇತನ್ ರಾಜ್ ಕಣ್ಣೂರು.
ಈ ದಿವಸ ಇಲ್ಲೊಂದು ಅಭಿವೃದ್ಧಿ ವಿಚಾರದಲ್ಲಿ ಒಂದು ಸಭೆಯನ್ನ ಮಾಡ್ತಾ ಇದ್ದೇವೆ. ಈ ಸಭೆಗೂ ಒಂದು ಕಾರಣ ಇದೆ. ಮಾನ್ಯ ಶಾಸಕರು ಸಾಗರ ಹೊಸನಗರ ಎರಡೂ ಕ್ಷೇತ್ರದಲ್ಲೂ ಅಭಿವೃದ್ಧಿ ಕಾರ್ಯಗಳನ್ನು ಅವರ ಪಾಡಿಗೆ ಅವರು, ವಿರೋಧ ಪಕ್ಷದವರು ಏನೇ ಟೀಕೆ ಟಿಪ್ಪಣಿಯನ್ನು ಮಾಡಿದ್ರು ಕೂಡ ಅವರ ಪಾಡಿಗೆ ಅವರು ಸಣ್ಣಕ್ಕೆ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡ್ತಾ ನಡೆಸ್ತಾ ಹೋಗ್ತಾ ಇದ್ರು. ಈ ಕೆಣ್ಕೊಂಡು ಬಂದು ಕೆಣ್ಕೊಂಡು ಬಂದು ಹೊಡೆಸ್ಕೊಳ್ಳೋದು ಅಂತಾರಲ್ಲ, ಹಂಗೆ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಬಗ್ಗೆ ವಿರೋಧ ಪಕ್ಷದವರು, ಮಾಜಿ ಶಾಸಕರು ಒಂದು ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ಕೊಂಡು ಓಡಾಡ್ತಾ ಇದ್ರು. ಅವರಿಗೆ ಒಂದು ಉತ್ತರವನ್ನ ಕೊಡ್ಬೇಕಲ್ಲ, ಆ ಉತ್ತರ ಆನಂದಪುರದ ಜನಸಾಮಾನ್ಯರಿಗೂ ತಲುಪಬೇಕಲ್ಲ, ಆ ಕಾರಣಕ್ಕಾಗಿ ಇವತ್ತು ಈ ಒಂದು ಸಭೆ, ಈ ಸಭೆಯ ಮೂಲಕ ಅವರಿಗೆ ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮೆಲ್ಲ ಕಾರ್ಯಕರ್ತರು ಹೇಳಿದ್ದಕ್ಕೆ ಮಾನ್ಯ ಶಾಸಕರು ಒಪ್ಪಿಗೆ ಸೂಚಿಸಿ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಬಂಧುಗಳೇ, ಇವತ್ತು ಒಂದೇ ದಿವಸ ಆನಂದಪುರ ಎಡಹಳ್ಳಿ ಭಾಗದಲ್ಲಿ ಇಪ್ಪತ್ತು ಎರಡು ಕೋಟಿ ರೂಪಾಯಿ ಕಾಮಗಾರಿಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದಾರೆ. ಇವತ್ತು ಒಂದೇ ದಿವಸ ಎರಡೇ ಪಂಚಾಯಿತಿ ವ್ಯಾಪ್ತಿಯ, ಅದು ಕೆಲವು ಕಾಮಗಾರಿಗಳು ಇನ್ನೂ ತುಂಬಾ ಇದಾವೆ. ಇವತ್ತು ಗುದ್ಲಿ ಪೂಜೆ ಮಾಡಿರ್ತಕ್ಕಂಥದ್ರಲ್ಲಿ ಮಾನ್ಯ ಶಾಸಕರು ಇದೇ ಆಸ್ಪತ್ರೆಗೆ ಅರವತ್ತೈದು ಲಕ್ಷ ಹಾಕಿದ್ದಾರೆ. ಅದನ್ನ ಪೂಜೆನೂ ಮಾಡಿಲ್ಲ, ಅದನ್ನ ಎಲ್ಲೂ ನಾವು ಮೀಡಿಯಾಕ್ಕೂ ಹೇಳೋದಾಗ್ಲಿ ಮತ್ತೊಂದಾಗ್ಲಿ ಮಾಡಿಲ್ಲ. ಕೇಳಿಸ್ಕೊಳ್ಬೇಕಾದವ್ರು ಇಲ್ಲೇ ಸುತ್ತಮುತ್ತ ಯಾರ್ಯಾರು ಇದ್ರೆ ಎಲ್ಲ ಕೇಳಿಸ್ಕೊಳ್ಬೇಕು. ಮಾನ್ಯ ಶಾಸಕರ ಬಗ್ಗೆ ಮಾತಾಡೋಂಥವ್ರು ವಿರೋಧ ಪಕ್ಷದವರು ಎಲ್ಲರೂ ಕೇಳಿಸ್ಕೊಳ್ಬೇಕು. ಅಲ್ಲೆಲ್ಲೋ ತ್ಯಾಗರ್ತಿನಲ್ಲಿ ಕೂತ್ಕೊಂಡು ಪತ್ರಿಕಾಗೋಷ್ಠಿ ನಡೆಸಿದ್ರಲ್ಲ ಮಾನ್ಯ ಶಾಸಕರ ಬಗ್ಗೆ, ನಾನು ಇವತ್ತು ಅದಕ್ಕೆ ಉತ್ತರವಾಗಿ ಬಂದಿದ್ದೇನೆ. ನಾನು ಕೇಳ್ತೇನೆ, ಮಾಜಿ ಶಾಸಕರು ಅವತ್ತು ಹಿಂಗೆ ಪೇಪರ್ ಹಿಡ್ಕೊಂಡ್ಬಿಟ್ಟು ಇದು ನನ್ನ ಕಾಲದಲ್ಲಿ ಆಗಿದ್ದು, ನನ್ನ ಕಾಲದಲ್ಲಿ ಆಯ್ತು, ಕೆಲವೊಂದು ನಿಮ್ಮ ಕಾಲದಲ್ಲೂ ಆಗಿದ್ದಾವೆ ಹಾಗಂತ ಹೇಳ್ಬಿಟ್ಟು ನೀವು ಯಾವುದನ್ನು ಬಳಸ್ಕೊಂಡಿಲ್ವಾ, ಹಿಂದಾಗಿರ್ತಕ್ಕಂಥದ್ದನ್ನ ನಾನು ಮಾಡಿದೆ ಅಂತ ನೀವು ಯಾವುದು ಹೇಳಿಲ್ವಾ? ನಾನು ಇವತ್ತು ಅನಂತಪುರ ಹೋಬಳಿ ಜನರಿಗೆ ಹೇಳ್ತೀನಿ, ಮಾನ್ಯ ಕಾಗೋಡು ತಿಮ್ಮಪ್ಪನವ್ರು ತಂದಿದ್ರಲ್ಲ ಬಹುಗ್ರಾಮ ಕುಡಿಯೋ ನೀರಿನ ಯೋಜನೆ, ಇವತ್ತು ದಾಖಲೆ ತಗೊಂಡೇ ಬನ್ನಿ ಹಾಲಪ್ಪನವ್ರೆ ಅಂತ ಕೇಳ್ತೀನಿ.
ಕಾರ್ಯಕ್ರಮದಲ್ಲಿದ್ದೀನಿ ಸರ್, ಒಯ್ದಿದ್ದೀನಿ ಒಂದು. ಅಲ್ಲ, ಅವ್ರ ಹತ್ರ ಅಲ್ಲ, ನಾನು ಆಫೀಸಿಂದನೇ ತೊಗೊಂಡಿದ್ದೀನಿ, ಶಿವಮೊಗ್ಗದಿಂದ.
ಯಾಕಂದ್ರೆ ಅದನ್ನ ನಾನ್ ತಂದೆ ನಾನ್ ತಂದೆ ಅಂತ ಹೇಳಿ ಒಂದು ಐವತ್ತು ಸಾವಿರ ಕರಪತ್ರ ಮಾಡಿ ಹಂಚಿದ್ರಲ್ಲ, ಒಂದು ಐವತ್ತು ಸಾವಿರ ಕರಪತ್ರ ಮಾಡಿ ಹಂಚಿದ್ರಲ್ಲ, ಅದು ಕಾಗೋಡು ತಿಮ್ಮಪ್ಪನವ್ರು ತಂದಿದ್ರು ಹಾಲಪ್ಪನವ್ರು ತಂದಿದ್ರು ಅಂತೇಳಿ ಓಪನ್ ಆಗಿ ಹಿಂಗೆ ಮಾಧ್ಯಮದ ಮುಂದೆ ಚರ್ಚೆ ಆಗಲಿ.
ಮೊನ್ನೆ ಶಿವಮೊಗ್ಗ ಬಂದಾಗೆ ತೊಗೊಂಡೀನಿ ಸರ್, ಕಾರ್ಯಕ್ರಮದಲ್ಲಿ.
ಇವತ್ತು ಸಾಗರದಲ್ಲಿ ಸೊರಬ ರೋಡು ಡಬಲ್ ರೋಡ್ ಆಗಿದೆ. ನಾನ್ ಫಸ್ಟ್ ಸಾಗರಕ್ಕೆ ಡಬಲ್ ರೋಡ್ ಮಾಡಿದೆ, ನಾನ್ ಸಾಗರಕ್ಕೆ ಫಸ್ಟ್ ಡಬಲ್ ರೋಡ್ ಮಾಡಿದೆ ಅಂತ ಗುದ್ಲಿ ಪೂಜೆ ಮಾಡಿದ್ದು ನೀವೇ, ಉದ್ಘಾಟನೆ ಮಾಡಿದ್ದು ನೀವೇ, ಕರಪತ್ರ ಮಾಡಿ ಸಾಗರ ತುಂಬ ಹಂಚಿದ್ದು ನೀವೇ. ಈಗಲೂ ನಂದು ಓಪನ್ ಚಾಲೆಂಜ್, ಬಿಜೆಪಿ ಇರ್ಬೋದು, ಮಾಜಿ ಶಾಸಕರಿರ್ಬೋದು, ಅವ್ರ ಹಿಂದಕ್ಕೆ ಓಡಾಡೋ ಯಾರೇ ಆಗಿರ್ಬೋದು ಬರ್ಬೋದು. ಅದಕ್ಕೆ ದುಡ್ಡನ್ನ ಕಾಗೋಡು ತಿಮ್ಮಪ್ಪನವ್ರು ತಂದಿದ್ರು ಅಥವಾ ಹಿಂದಿನ ಶಾಸಕರು ತಂದಿದ್ರು ಅಂತಕ್ಕದ್ದನ್ನ ಓಪನ್ ಚಾಲೆಂಜ್ ರೆಡಿ ಇದ್ದೇವೆ. ಅದನ್ನ ಮಾಡೋದಕ್ಕೆ ದಾಖಲೆ ಸಮೇತ ನಾವು ಚರ್ಚೆ ಬರ್ತೀವಿ, ನೀವು ಚರ್ಚೆಗೆ ಬನ್ನಿ. ಒಂದ್ ರೂಪಾಯಿ ಅನುದಾನ ತಂದಿಲ್ಲ, ಒಂದು ಹೊಸ ರಸ್ತೆ ಕಾಮಗಾರಿ ತಂದಿಲ್ಲ ಮಾನ್ಯ ಶಾಸಕರು ಅಂತ ಹೇಳ್ಬಿಟ್ಟು ಗೋಪಾಲ್ ಕೃಷ್ಣ ಬಗ್ಗೆ ಮಾತಾಡ್ತಿದ್ವಿ. ನಾನು ಹತ್ತಾರು ದಾಖಲೆ ತರ್ಲಿಕ್ಕೆ ಹೋಗಿಲ್ಲ, ಒಂದೇ ದಾಖಲೆ ತಂದೀನಿ, ಅದು ಈ ಭಾಗಕ್ಕೆ ಸಂಬಂಧಪಟ್ಟಿದ್ದು ಅಂತ ಹೇಳ್ಬಿಟ್ಟು.
ಅಂತ ಹೇಳ್ಬಿಟ್ಟು ಬಿರುದು ಕೊಟ್ಟರು ಕೊಟ್ಬಿಟ್ಟು ಅವ್ರನ್ನ ನೀವೇ ಹೊಗಳಿದ್ರಲ್ಲ, ಜನಸಾಮಾನ್ಯರನ್ನ ಒಳ್ಳೆ ರೀತಿ ನಡೆಸ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಎಲ್ಲರ ಪ್ರೀತಿಗೆ ಪಾತ್ರರಾಗಿ ಇವತ್ತು ಸಾಗರ ಜನ ಸಾಗರ ಮತ್ತು ಹೊಸನಗರ ಭಾಗದ ಜನರ ಏನು ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರಿಂದ ಅಭಿವೃದ್ಧಿಯ ಪರ್ವ ಇವತ್ತು ಶುರುವಾಗಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಟೀಕೆ ಟಿಪ್ಪಣಿಗಳನ್ನ ಕೆಲವೊಬ್ಬರು ಮಾಡೋದನ್ನ ಬಿಡಬೇಕು. ನೀವು ಸುಮ್ ಸುಮ್ಮನೆ ಯಾವುದೇ ಕೆಲಸ ಇದ್ದ ಟೈಮಲ್ಲಿ ನಾವು ಇದೀವಿ ಇದೀವಿ ಅಂತಕ್ಕಂಥದ್ದನ್ನು ತೋರಿಸೋದಕ್ಕಾಗಿ ಹೋಗ್ಬಿಟ್ಟು ಯಾವುದೋ ಅಧಿಕಾರಿಗಳಿಗೆ ಹೋಗ್ಬಿಟ್ಟು ಪಾಪ ಕಲ್ಕೊರೆಯರ ವಿರುದ್ಧ ಕೊಡೋಂಥ ಲೆಟರ್ ಕೊಡೋಂಥದ್ದು ಆಗಿರ್ಬೋದು, ನಿಲ್ಲಿಸ್ಬಿಟ್ಟು ಮತ್ತೆ ಸಮಜಾಯಿಷಿಗಾಗಿ ಏನೋ ಮಾಡಿಲ್ಲ ಅಂತಕ್ಕಂಥದ್ದನ್ನು ಹೇಳೋದಾಗಿರ್ಬೋದು. ಈ ನಾಟಕಗಳೆಲ್ಲ ಜಾಸ್ತಿ ದಿವಸ ನಡೆಯಲ್ಲ.
ಅನಂತಪುರ ಭಾಗದ ಜನತೆ ಸೂಕ್ಷ್ಮವಾಗಿದ್ದಾರೆ, ಪ್ರತಿಯೊಬ್ಬರು ಗಮನಿಸ್ತಾರೆ. ದಯಮಾಡಿ ಇಂಥದ್ದನ್ನೆಲ್ಲ ಬಿಡಿ, ಅಭಿವೃದ್ಧಿ ಆಗ್ತಾ ಇದೆ.
ಹಲವಾರು ಕೋಟಿ ರುಗಳ ಅನುದಾನದ ಸಂ ಕಾಮಗಾರಿಯ ಶಂಕುಸ್ಥಾಪನೆಯನ್ನು ಮಾಡಿದ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರನ್ನ ಆನಂದಪುರ ಗ್ರಾಮ ಪಂಚಾಯತ್ ವತಿಯಿಂದ ಗೌರವಿಸಿ ಸನ್ಮಾನಿಸಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್.
ಟೈಮಲ್ಲಿ ಗೊತ್ತಿದೆಯೋ ನನಗೂ ಗೊತ್ತಿಲ್ಲ, ನಾವಂತೂ ಕೇಳಿಲ್ಲ, ಯಾರು ಹೇಳಿಲ್ಲ. ಹತ್ತು ಗಂಟೆಯಿಂದ ಏಳು ಗಂಟೆ ಏಳು ಗಂಟೆವರೆಗೆ ಇಪ್ಪತ್ತೊಂದು ಕೋಟಿ ಎಂಬತ್ತ ನಾಲ್ಕು ಲಕ್ಷ ರೂಪಾಯಿ ಉದ್ಘಾಟನೆ ಮಾಡಿದಂತ ಏಕೈಕ ವ್ಯಕ್ತಿ ಶ್ರೀಯುತ ಗೋಪಾಲಕೃಷ್ಣ ಬೇಳೂರು ಸರ್ ಅವರು. ಆನಂದಪುರದಲ್ಲಿ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷದ ಅಭಿವೃದ್ಧಿ ಕಾರ್ಯಗಳಿಗೆ, ರಸ್ತೆಗಳಿಗೆ ಎಲ್ಲೆಲ್ಲಿ ಸಂಪರ್ಕ ರಸ್ತೆ ಇದೆ. ನಾನು ಬಂದ ತಕ್ಷಣ ನಂಗೆ ಕೇಳಿದ್ರು, ಆನಂದಪುರದಲ್ಲಿ ಯಾವ ರಸ್ತೆ ಬಾಕಿ ಇದೆಯಪ್ಪ ಹೇಳಿ ನೀನು ಅಂದ್ರು. ನಾನು ಇಲ್ಲ ಸರ್, ಕೆಲವೊಂದು ಹೇಳಿದೆ ನಾನು ಹೆದ್ದಾರಿದು ಮತ್ತೆ ಇದೆಲ್ಲ. ಅದಕ್ಕೆ ಹೆದ್ದಾರಿಗೆ ಅರವತ್ತು ಲಕ್ಷ ನಲವತ್ತು ಲಕ್ಷ ಹೇಳಿದ್ರು, ಬೇಡ ಕ್ಯಾನ್ಸಲ್ ಮಾಡಿ ಅರವತ್ತು ಲಕ್ಷ ಇಡಂತ ಉಮೇಶ್ ಅಂತ ಹೇಳ್ತಾ ಇದ್ರು. ಇಪ್ಪತ್ತು ಲಕ್ಷ ಜಾಸ್ತಿ ಇಡು, ಯಾಕಂದ್ರೆ ಹೆದ್ದಾರಿ ಸಮಸ್ತ ಆನಂದಪುರದ ಎಲ್ಲ ರೈತರಿಗೂ ಸಂಬಂಧಪಟ್ಟಿದ್ದು, ಆ ಹೆದ್ದಾರಿ ಅಭಿವೃದ್ಧಿ ಆಗಬೇಕು ಅಂತ ಅವ್ರು ನನ್ನ ಹೇಳಿದ್ರು. ಆಯ್ತು ಸರ್, ಅದಕ್ಕೆ ಇರಿ ಅಂತ ಹೇಳಿದೆ. ಜೊತೆಗೆ ಆಕಾಶ್ ಬಾವಿ ಹೇಳಿದೆ, ಸರ್ ಒಂದ್ ಸ್ವಲ್ಪ ಇದೆ, ಐದು ಲಕ್ಷ ಇಲ್ಲ, ನಾನು ನಾಳೆ ಬೆಳಿಗ್ಗೆ ಬರ್ತೀನಿ ಅಂದ್ರು. ಬರ್ತಾ ರೈಲ್ವೆ ಸ್ಟೇಷನ್ ಇಂದ ರವಿ ಅವರು ಹೇಳಿದ್ರು, ಇಲ್ಲ ಸರ್ ನಮ್ಗೆ ನಮ್ ರಾಘವೇಂದ್ರ ಅವರು ಇದ್ರು, ಅವರೇ ತೋರಿಸಿದ್ರು ನಮ್ಗೆ ಅಲ್ಲಿ ರೋಡಿಂದ ಕನೆಕ್ಟಿವಿಟಿ ಇಲ್ಲ ಸರ್. ಅದಕ್ಕೆ ಸಹಿತ ಅಲ್ಲೇ ನಿಂತ್ಕೊಂಡು ಹದಿನೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಪೃಥ್ವಿ ಅವ್ರ ಹತ್ರ ಬರ್ಸಿ ಅದನ್ನ ಟೈಪ್ ಮಾಡಿ ಕಳಿಸಿದ್ರು. ನಿಜವಾಗ್ಲೂ ಖುಷಿ ಆಗ್ತಿದೆ. ಆನಂದಪುರದಲ್ಲಿ ಮುಂಬಾಳ ಗ್ರಾಮದಲ್ಲಿ ಸೇತುವೆ ಕುಸಿದು ಬಿತ್ತು ಮಳೆಗಾಲದಲ್ಲಿ. ಆ ಸೇತುವೆ ಸಂಪರ್ಕ ಸೇತುವೆ, ಎರಡು ಜೋಡಿ ಸೇತುವೆ ಇತ್ತು, ಒಂದು ಸೇತುವೆ ಕುಸಿದು ಬಿತ್ತು. ನಾನೇ ಫೋನ್ ಮಾಡಿದೆ, ಸರ್ ಬಂದು ನೋಡಿ, ಹೀಗೆ ಹೋಗ್ಬಿಟ್ಟಿದ್ರಿಂದ ತಕ್ಷಣ ಬಂದು ಯಾರೋ ಶವ ಸಂಸ್ಕಾರಕ್ಕೆ ಹೋಗಿದ್ರು, ಹಾಗೆ ಬಂದು ಆ ಸೇತುವೆಯನ್ನು ನೋಡಿ ಇಪ್ಪತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ರು. ಇವತ್ತು ಉದ್ಘಾಟನೆ ನೆರವೇರಿಸ್ತು.
ಸಾಗರ ತಾಲೂಕಿನ ಆನಂದಪುರ ಮತ್ತು ಯಡಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿಯ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಮತ್ತು ಆನಂದಪುರದ ನೂತನ ಬಸ್ ನಿಲ್ದಾಣದ ಉದ್ಘಾಟನೆ ಹಾಗೂ ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ನಿಗಮ ನಿಯಮಿತ ಅಧ್ಯಕ್ಷರು ಹಾಗೂ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರು ಮಾತನಾಡಿ,
ಸರ್ಕಾರ ಬಂದು ಸುಮಾರು ಒಂದು ಮುಕ್ಕಾಲು ವರ್ಷ ಆಗ್ತಾ ಬಂತು. ಬಹಳ ಜನರಿಗೆ ಅಭಿವೃದ್ಧಿ ಬಗ್ಗೆ ಗೊತ್ತಿಲ್ಲ, ಅಭಿವೃದ್ಧಿ ಮಾಡ್ತಾ ಇಲ್ಲ ಅಂತ ಹೇಳುವಂಥದ್ದೆಲ್ಲ ಬಹಳ ಜನ ಹೇಳಿದ್ದಾರೆ. ಆದರೆ ನನ್ನಲ್ಲಿ ಕನಸಿದೆ. ಸುಮಾರು ಹತ್ತು ವರ್ಷಗಳ ಕಾಲ ಗೋಪಾಲಕೃಷ್ಣ ಬೇಳೂರು ಅವರ ಅಧಿಕಾರಿ ಇದ್ದಂಥ ಸಂದರ್ಭದಲ್ಲಿ ಈ ತಾಲೂಕಿನ ಜನ ನನ್ನ ಆಶೀರ್ವಾದ ನೀವು ಮಾಡಿದ್ದೀರಿ, ನಿಮ್ಮ ಸೇವೆ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದೀರಿ ನೀವು ಜನ. ಅದರಿಂದಲೇ ತಾನೇ ಇವತ್ತು ಈ ಈ ತಾಲೂಕಿನ ಅಭಿವೃದ್ಧಿ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಬಂದು. ಇವತ್ತು ಇಡೀ ನಮ್ಮ ಎರಡು ಹೋಬಳಿ, ಎರಡು ಪಂಚಾಯತಿಯ ಈ ಭಾಗದ ಅಭಿವೃದ್ಧಿಯ ಎಲ್ಲ ವರ್ಕ್ಗಳನ್ನು ಹೇಳಿದರು. ಇಲ್ಲಿ ಯಾವುದೇ ನಿಮಗೆ ಕೊರತೆ ಮಾಡುವಂಥ ಪ್ರಶ್ನೆನೇ ಇಲ್ಲ. ಯಾವ ಯಾವ ರಸ್ತೆಗಳನ್ನು ಆಗಬೇಕು ಎಲ್ಲವನ್ನ ಈ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ, ಎರಡು ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ಕೊಟ್ಟಿದ್ದೀನಿ. ಗೇರ್ ಬೀಸ್ ರಸ್ತೆ ನಟರಾಜ್ ಅವರು ಇಲ್ಲೇ ಇದ್ದೀರಿ. ಗೇರ್ ಬೀಸಿನ ಮುಂದುವರಿದ ಭಾಗ ಮೇನ್ ರೋಡಿಂದ ಹಾಳಾಗಿ ಹೋಗಿದೆ, ಅದಕ್ಕೂ ಸಹ ಐವತ್ತು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ದೀನಿ, ಅದನ್ನು ಸಹ ನಾನು ಮಾಡಿಕೊಡ್ತೇನೆ. ಇವತ್ತು ಆಸ್ಪತ್ರೆಯಲ್ಲಿ ಬಹಳಷ್ಟು ಇವತ್ತು ಸೋರಿಕೆ ಆಗ್ತಾ ಇತ್ತು. ಅದನ್ನು ಮನೆಗಂಡು ಸುಮಾರು ಅರವತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಈಗಾಗಲೇ ನಾನು ಅದಕ್ಕೂ ಕೊಟ್ಟು ಈಗಾಗಲೇ ಕೆಲಸ ಕಾಮಗಾರಿ ಶುರುವಾಗಿದೆ. ಸಾಗರದಲ್ಲಿ ಬಹುಶಃ ನೀವು ನೋಡಿದ್ದೀರಿ ಇಲ್ಲ ಗೊತ್ತಾ, ನಮ್ಮ ಸಾಗರದ ಹಾಸ್ಪಿಟ್ಲು ಎರಡು ಆಸ್ಪತ್ರೆಗಳು, ಜನರಲ್ ಆಸ್ಪತ್ರೆ ಮತ್ತೆ ಇಲ್ಲಿಯ ನಮ್ಮ ಮಕ್ಕಳ ಆಸ್ಪತ್ರೆ, ಬಹುಶಃ ಯಾರು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಒಂದೊಂದು ಹಾಸ್ಪಿಟ್ಲಿಗೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಲೆಕ್ಕದಲ್ಲಿ ಮೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಸುಸಜ್ಜಿತವಾದಂಥ ಎಲ್ಲ ವಾರ್ಡ್ಗಳಿಗೆ ಎಲ್ಲ ಸೌಕರ್ಯಗಳನ್ನು ಕೊಡುವಂಥ ರೀತಿಯಲ್ಲಿ ಇಡೀ ತಾಲೂಕಿನ ಆಸ್ಪತ್ರೆಗಳನ್ನು ಮೇಲ್ದರ್ಜೆಗೆ ಏರಿಸಿದ್ದೀನಿ. ಎಲ್ಲೂ ಸಹ ಸಮಸ್ಯೆ ಇಲ್ದಾಗೆ ಸೊಳ್ಳೆ ಪರದೆ ಹಿಡಿದು ಸೊಳ್ಳೆ ಬರಬಾರ್ದು, ಇನ್ನೊಂದು ಬರಬಾರ್ದು, ಬಾತ್ರೂಮ್ಗಳು ಅಷ್ಟು ಚೆನ್ನಾಗಿರಬೇಕು, ಮತ್ತು I C room ಚೆನ್ನಾಗಿರಬೇಕು, ಇನ್ನೊಂದು ಚೆನ್ನಾಗಿರಬೇಕು ರೀತಿಯಲ್ಲಿ ಬಡ ಜನರು ಬರುವಂಥ ಎಲ್ಲರಿಗೂ ಸಿಗುವ ಸೌಲಭ್ಯವನ್ನು ಸಾಗರದಲ್ಲಿ ಮಾಡಿ ಇಟ್ಟಿದ್ದೀನಿ ಅಂತ ಹೇಳಿದ್ರೆ ಅದು ನನಗೆ ಹೆಮ್ಮೆ ಆಗುತ್ತೆ. ಇವತ್ತು ಸುಮಾರು ಸುಮಾರು ಮೂರು ಕೋಟಿ ರೂಪಾಯಿಯನ್ನು ಕೊಟ್ಟು ಈಗಾಗಲೇ ಮಾಡಿದ್ದೀನಿ. ಪೇಂಟ್ ಇಲ್ಲದೆ ಎಷ್ಟೋ ವರ್ಷ ಆಗಿತ್ತು ಆಸ್ಪತ್ರೆಗಳಿಗೆಲ್ಲ. ಇವತ್ತು ಗೋಪಾಲಕೃಷ್ಣ ಬೇಳೂರು ಬಂದ ಮೇಲೆ ಆ ಪೇಂಟಿಂದ ಹಿಡಿದು ಎಲ್ಲ ರಿಪೇರಿಗಳನ್ನು ಮಾಡಿ ಮೇಲೆ ಚಾವಡಿಗಳು ಸೋರ್ತಾ ಇತ್ತು, ಸಂಪೂರ್ಣವಾದಂಥ ಎಲ್ಲ ಚಾವಡಿಗಳನ್ನು ಹಾಕಿಸಿ ಆ ಭಾಗದ ಜನರಿಗೆ ಅವಕಾಶನ ಮಾಡಿಕೊಟ್ಟಿದ್ದೀನಿ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಜನರಿಗೆ ಇವತ್ತು ಈ ಬಹುಶಃ ಇರ್ಬೋದು, ಬಹುಶಃ ರಿಪ್ಪನ್ಪೇಟೆಗೆ ತಾವೆಲ್ಲರೂ ಹೋಗಿದ್ದೀರಿ ಅಂತ ಕಾಣ್ತದೆ. ಅದನ್ನೇ ನಮ್ಮ ಅಧ್ಯಕ್ಷರು ಮೋಹನ್ ಹೇಳಿದ್ದು, ರಿಪ್ಪನ್ಪೇಟೆಯ ಅಗಲೀಕರಣವನ್ನು ಮಾಡಿ ಅಲ್ಲೂ ಸಹ ಲೈಟಿಂಗ್ಗಳನ್ನು ಕೊಟ್ಟು ಎರಡು ಭಾಗದಲ್ಲೂ ಸಹ ಸುಮಾರು ಹತ್ತತ್ರ ಅಲ್ಲೂ ಸುಮಾರು ಒಂದು ಏಳುವರೆ ಕೋಟಿ ರೂಪಾಯಿಯನ್ನ ಮತ್ತೊಂದು ಹತ್ತುವರೆ ಕೋಟಿ ಇಪ್ಪತ್ತೇಳು ಹದಿನೇಳುವರೆ ಕೋಟಿ ರೂಪಾಯಿಯನ್ನ ಕೊಟ್ಟು ಎರಡು ಭಾಗದಲ್ಲೂ ಅಭಿವೃದ್ಧಿ ಮಾಡಿದ್ದೀನಿ. ಅದೇ ತರ ಇಲ್ಲಿ ಮಾಡಬೇಕಂತ ಮೋಹನ್ ಅವರು ಹೇಳ್ತಾರೆ. ಈ ರಸ್ತೆಯನ್ನು ಅಗಲೀಕರಣ ಮಾಡಿ ಲೈಟಿಂಗ್ ಕೊಡಬೇಕು ಅನ್ನೋ ಉದ್ದೇಶ ಅವ್ರದ್ದಿದೆ. ಅದು ಮುಂದಿನ ಯೋಜನೆಯಲ್ಲಿ ಮೋಹನ್ ನಾನು ಹಾಕೊಂಡಿದ್ದೀನಿ. ನನ್ನ ಕನಸಿದೆ, ಅದು ಮಾಡಬೇಕು ಅನ್ನೋದು ಸಹ ನಮಗೆ ಇವತ್ತಿದೆ. ಹಾಗೆ ಇವತ್ತು ಹೆಣ್ಣು ಮಕ್ಕಳು ಇಷ್ಟು ಜನ ಇದೆ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, ನಿಮ್ಮ ಗಾಣಿಗನ ಕೆರೆ ಇದನ್ನ ವಾಕಿಂಗ್ ಪಾತ್ ಮಾಡಬೇಕು ಅಂತ ನಾನು ತಿಳ್ಕೊಂಡಿದ್ದೀನಿ. ವಾಕಿಂಗ್ ಪಾತ್, ನಮ್ಮ ಹೆಣ್ಣು ಮಕ್ಕಳು ಆ ಕೆರೆಯ ಪಕ್ಕದಲ್ಲಿ ವಾಕಿಂಗ್ ಅಲ್ಲಿ ಓಡಾಡಬೇಕು ಅವರು. ಅದರ ಜೊತೆಗೆ ಬೆಂಚ್ಗಳನ್ನು ಹಾಕಿರ್ತೀನಿ. ಸಂಜೆ ಸ್ವಲ್ಪ ಟಿವಿ ಗಿವಿ ಎಲ್ಲ ನೋಡೋದು ಸ್ವಲ್ಪ ಬಂದ್ ಮಾಡಿ ಅಲ್ಲಿ ಹೋಗಿ ವಾಕಿಂಗ್ ಮಾಡ್ತಾ ಅಲ್ಲಿ ಕುತ್ಕೊಳ್ರಿ. ಅದಕ್ಕೂ ಸಹ ಒಂದು ಕೋಟಿ ರೂಪಾಯಿ ಬಿಡುಗಡೆ ಮಾಡ್ತಾ ಇದ್ದೇನೆ ಈಗ ಅದಕ್ಕೀಗ. ಅದು ತುಂಬಾ ಚೆನ್ನಾಗಾಗಬೇಕು. ಸುತ್ತ ಕೆರೆಯ ಅಚ್ಚಿ ಈಚೆ ಎಲ್ಲ ಕ್ಲೀನ್ ಮಾಡಿ ವಾಕಿಂಗ್ ಪಾತ್ ಮಾಡಿ ಒಳ್ಳೆ ಲೈಟಿಂಗ್ ಕೊಡ್ತೇನೆ ಅಲ್ಲೂ. ಅಲ್ಲಿ ಹೆಣ್ಣು ಮಕ್ಕಳು ನಮ್ಮ ಅಕ್ಕ ತಂಗಿಯರು ಓಡಾಡ್ಬೇಕು, ಬೆಳಿಗ್ಗೆ ಮತ್ತು ಸಂಜೆ ವಾಕ್ ಮಾಡ್ಬೇಕನ್ನೋ ನಮ್ಮ ಉದ್ದೇಶ. ಈ ರೀತಿಯಾದಂಥ ಅಭಿವೃದ್ಧಿಯನ್ನು ನಾವು ಮಾಡಿದ್ದೀವಿ. ಯಾರೇ ವಿರೋಧ ಮಾಡ್ತಾರೋ, ಯಾರು ಏನು ಹೇಳ್ತಾರೋ ನನಗೆ ಚಿಂತೆ ಇಲ್ಲ, ಯಾರು ಮಾಡಿದಾರ ಅನ್ನೋ ಚಿಂತೆ ಇಲ್ಲ, ನಾವು ಮಾಡಿ ತೋರಿಸ್ಬೇಕು. ನನ್ನ ಐದು ವರ್ಷ ಅವಧಿಯಲ್ಲಿ ಆನಂದಪುರದ ನಿಮ್ಮ ಭಾಗದ ಒಂದೇ ಒಂದು ಕಾಮಗಾರಿ ಇರ್ಲಿಕ್ಕೆ ಬಿಡುವುದಿಲ್ಲ, ನಾನು ಅಷ್ಟು ಮುಗಿಸ್ಕೊಡ್ತೇನೆ. ರಸ್ತೆಗಳಿಗೆ ಒತ್ತನ್ನು ಕೊಡುವ ಮೂಲಕ ತಾಲೂಕಿನ ಅಭಿವೃದ್ಧಿಯಲ್ಲಿ ನಾವಿದ್ದೀವಿ. ಯಾವುದೇ ಸಮಸ್ಯೆ ಬರಲಿ, ಇವತ್ತು ಏನೇ ಸಮಸ್ಯೆ ಬರಲಿ ಇವತ್ತು ಆ ಸಮಸ್ಯೆಗಳನ್ನ ಬಗೆಹರಿಸಿ ಆ ಭಾಗದ ಜನರಿಗೆ ಅಭಿವೃದ್ಧಿ ಕೊಡುವಂತ ಕೆಲಸ ಇವತ್ತು ಮಾಡೋ ಮೋಹನ್ ಅವರು ಹೇಳಿದರು. ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ ಒಟ್ಟಾಗಿ ಸಮರ್ಥವಾದಂತಹ ಒಂದು ಸಿದ ಒಂದು ಕಟ್ಟಡವನ್ನು ಕಟ್ಟಿ, ಗ್ರಾಮ ಪಂಚಾಯತಿಯ ಕಟ್ಟಡವನ್ನು ಕಟ್ಟಿ ಅದರಲ್ಲಿ ಆಡಳಿತವನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಖುಷಿಯಾಗುತ್ತೆ. ಹದಿನೈದು ಸಿ ಸಿ ಟಿವಿ ಹಾಕಿದ್ರೆ ಮೋಹನ್, ನಿಮ್ಮ ಅಭಿನಂದನೆ ಸಲ್ಲಿಸ್ತೀವಿ. ಬೇಕಾಗಿತ್ತು, ಕಳ್ಳರು ಹಿಡಿಯಕ್ಕಾಗ್ತಾ ಇರಲಿಲ್ಲ. ಇವತ್ತು ಚೈನ್ ಕದಿಯೋರು ಇಂಥವ್ರಿಗೆಲ್ಲ ನಮ್ಗೆ ಹಿಡಿಯಕ್ಕಾಗ್ತಾ ಇರಲಿಲ್ಲ. ಈ ಮೋಹನ್ ಒಂದು ಹದಿನೈದು ಕ್ಯಾಮ್ರಾ ಹಾಕಿದ ಮೇಲೆ ಈಗೆಲ್ಲ ಸಿಕ್ಕಿ ಬಿಡ್ತಾರೆ, ಯಾರು ಏನಾದ್ರು ತೊಂದರೆ ಆಗಿರುವಂಥದ್ದು ಅಂಥದ್ದೊಂದು ಬೇಕಾಗಿತ್ತು. ಆ ರೀತಿ ಜನಪರವಾದಂಥ ಯೋಜನೆಗಳನ್ನ ಇವತ್ತು ರಾಜ್ಯ ಸರ್ಕಾರಗಳು ನಾವು ಕೊಟ್ಟಿದ್ದೀವಿ ಇವತ್ತು. ಅದರಿಂದ ಬಹಳಷ್ಟು ಜನರಿಗೆ, ಈ ಭಾಗದ ಜನರಿಗೆ ಇರ್ಬೋದು, ಮಾಂತಿ ಮಠದ್ದು ರಸ್ತೆ ಬಹಳ ಪ್ರಮುಖವಾದದ್ದು. ಇಪ್ಪತ್ತು ಲಕ್ಷ ರೂಪಾಯಿ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಬಹಳಷ್ಟು ಜನ ಇವತ್ತು ಆ, ಪ್ರವಾಸಿಗರು ಹೋಗ್ತಾ ಇದ್ದಾರೆ. ಅದು ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರೆಲ್ಲ ಬಿಟ್ಟ ನಂತರ ಈಗ ಮಹಂತಿ ಮಠಕ್ಕೆ ಬಹಳ ಜನ ಹೋಗ್ತಾ ಇದ್ದಾರೆ. ಅದಕ್ಕೂ ರಸ್ತೆ ಇಲ್ಲ ಅನ್ನೋದು ಬೇಡ ಅನ್ನೋದಕ್ಕೋಸ್ಕರ ಆ ರಸ್ತೆಯನ್ನು ಕೊಟ್ಟಿದ್ದೀನಿ. ಸಿದ್ದೇಶ್ವರ ಕಾಲೋನಿಗೂ ರಸ್ತೆ ಕೊಟ್ಟಿದ್ದೀನಿ, ಇವತ್ತು ಪೂಜೆ ಮಾಡಿದ್ದೀವಿ. ಅಲ್ಲಿ ಇರುವಂತ ಹೈಸ್ಕೂಲ್ ಸ್ಕೂಲಿಗೆ ಕೊಟ್ಟಿದ್ದೀನಿ, ಅಲ್ಲಿರುವಂತ ದೇವಸ್ಥಾನಕ್ಕೆ ಕೊಟ್ಟಿದ್ದೀನಿ. ಸುಮಾರು ತೊಂಬತ್ತು ನಾಲ್ಕು ದೇವಸ್ಥಾನಗಳಿಗೆ ಯಾರ್ಯಾರು ಕೇಳಿದಾರೆ ಅಷ್ಟು ದೇವಸ್ಥಾನಗಳಿಗೆ ದುಡ್ಡು ಕೊಟ್ಟಿದ್ದೇನೆ. ಇವತ್ತು ಯಾರು ಕೇಳಿದ ದೇವಸ್ಥಾನ ಇದೆ ಅಷ್ಟು ದೇವಸ್ಥಾನಕ್ಕೆ, ತೊಂಬತ್ತು ನಾಲ್ಕು ದೇವಸ್ಥಾನಗಳಿಗೆ ಸುಮಾರು ಐದು ಲಕ್ಷದಿಂದ ಹತ್ತು ಲಕ್ಷದಿಂದ ಹದಿನೈದು ಲಕ್ಷವರೆಗೆ ಪ್ರತಿಯೊಂದು ದೇವಸ್ಥಾನಗಳಿಗೂ ಕೊಟ್ಟಿದ್ದೀವಿ. ಈ ರೀತಿ ಇವತ್ತು ಇಡೀ ಸಾಗರದಲ್ಲಿ ನಾವು ಅಭಿವೃದ್ಧಿಯಾಗಿರುವಂಥ ಕೆಲಸವನ್ನ ಮಾಡಿದ್ದೀವಿ. ಯಾರು ಎಷ್ಟೇ ಹೇಳಿ, ಯಾರು ಎಷ್ಟೇ ಬಿಡಿ, ಗೋಪಾಲಕೃಷ್ಣ ಬೇಳೂರು ಮಾತ್ರ ಬಡವರ ಪರವಾಗಿ, ಜನರ ಪರವಾಗಿ ಇರ್ತಾನೋದಕ್ಕೆ ನಾನು ಇವತ್ತೇ ಸಾಕ್ಷಿ ಹೇಳ್ತೇನೆ. ನಾನು ಯಾವತ್ತೂ.
ಕಾರ್ಯಕ್ರಮದಲ್ಲಿ ಆನಂದಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೋಹನ್ ಕುಮಾರ್, ಆಚಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷ ಕಲಿಮುಲ್ಲಾ ಹಾಗೂ ಆನಂದಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ರೂಪಕಲಾ ನಾಗರಾಜ್, ಸದಸ್ಯರಾದ ಗಜೇಂದ್ರ ಯಾದವ್, ಸಿರಿಜಾನ್, ಲಲಿತಮ್ಮ, ಪಕ್ಷದ ಮುಖಂಡರಾದ ಸೋಮಶೇಖರ್ ಲಾವ್ಗೆರೆ, ಚೇತನ್ ರಾಜ್ ಕಣ್ಣೂರು, ಗಣಪತಿ ಮಂಡಗಳಲೆ, ಕಳಸೆ ಚಂದ್ರಪ್ಪ, ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ದಾಸಕೊಪ್ಪ, ನಜೀರುಲ್ಲಾ ಖಾನ್, ಶರತ್ ನಾಗಪ್ಪ, ಬಾಬುಲ್ ಸಾಬ್, ಆನಂದ್ ಅರಾಟೆ, ಎನ್ ಉಮೇಶ್ ಹಾಗೂ ಇನ್ನಿತರ ಅನೇಕ ಗಣ್ಯರು ಉಪಸ್ಥಿತರಿದ್ದರು.